ವಿಷ್ಣೋನಕಂ ವೀರ್ಯಾಣಿ ಪ್ರವೋಚಯ್ಯ ಪಾರ್ಥಿವಾನಿ ಮಮೇರಜಾಗಂ ಸಿಯೋ ಹಸ್ಕವಾಯದುತ್ತರಗಂ ಸದಸ್ಸಂ ವಿಚಕ್ರಮಾಣಸ್ತೇದುರ್ಗಾಯೋ ವಿಷ್ಣೋರರಾಟಮಸಿ ವಿಷ್ಣೋ ಪೃಷ್ಠಮಸಿ ವಿಷ್ಣೋ ಸ್ನಪ್ರಯಸ್ತೋ ವಿಷ್ಣೋ ಸೂರ್ಯಸಿ ವಿಷ್ಣೋ ಧ್ರುವಮಸಿ ವೈಷ್ಣವಮಸಿ ವಿಷ್ಣವೇ ತ್ವಾಹ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಪದ್ಮಪ್ರಿಯೇ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷೆ ವಿಶ್ವಪ್ರಿಯೇ ವಿಶ್ವಮನೋನುಕೂಲೆ ತದ್ವಾದ ಪದ್ಮಂ ಮಹಿ ಸನ್ನಿಧತ್ವ. ಮಹಾದೇವ್ಯೇಶ್ಚ ವಿದ್ಮಹೇ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸಮಸ್ತ ವೀಕ್ಷಕರಿಗೆ ಶ್ರೀಧರ ಭಟ್ಟಾಚಾರ್ಯ ಗುರೂಜಿ ಮಾಡುವ ನಮಸ್ಕಾರಗಳು. ಈ ಮಾಸ ಫೆಬ್ರವರಿ ಮಾಸ ದ್ವಾದಶ ರಾಶಿಗಳಿಗೆ ಯಾವ ರೀತಿಯ ಭವಿಷ್ಯ, ಎಷ್ಟು ಕಷ್ಟಗಳಿದೆ, ಎಷ್ಟು ನಷ್ಟಗಳಿದೆ, ಎಷ್ಟು. ಇನ್ನು ಕಟಕ ರಾಶಿ. ಈ ಕಟಕ ರಾಶಿಯವರಿಗೆ ಫೆಬ್ರವರಿ ಮಾಸ ಹೇಗಿದೆ? ಸಂತೋಷವನ್ನು ತರುತ್ತಾ, ಧನ ಲಾಭಗಳು ಬರುತ್ತಾ? ಏಕಾದಶದಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾನೆ, ಬಹಳಷ್ಟು ಅನುಕೂಲಗಳು ಅಂತಕ್ಕಂಥದ್ದಾಗ್ತಾ ಇದೆ. ನಿಮಗೆ ರಾಶ್ಯಾಧಿಪತಿ ಚಂದ್ರ, ಈ ರಾಶ್ಯಾಧಿಪತಿ ಚಂದ್ರನ ಅನುಗ್ರಹ ನಿಮಗೆ ಚೆನ್ನಾಗಿರಬೇಕು. ಅದಕ್ಕೆ ನಾವು ಹೇಳ್ತೇವೆ, ಚಂದ್ರಬಲಂತು ತಾರಾಬಲಂತು ದೇವ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಚಂದ್ರಬಲ, ಚಂದ್ರ ಮನಸ್ಕಾರಕ, ಜಲಕಾರಕ, ಮಾತೃಕಾರಕ. ಈ ಚಂದ್ರನ ಅನುಗ್ರಹ ಅಂತಕ್ಕಂಥದ್ದು ನಿಮಗೆ ಬಂತು ಅಂತ ಅಂದ್ರೆ ಬಹಳಷ್ಟು ಅನುಕೂಲಗಳು. ಇದರಿಂದಾನೇ ಅನುಗ್ರಹ ಇಲ್ಲದೆ, ನಿಮ್ಮ ರಾಶ್ಯಾಧಿಪತಿಯ ಅನುಗ್ರಹ ಇಲ್ಲದ ಸಮಯದಲ್ಲಿ ಮಾಸಗಳಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಬಹಳಷ್ಟು ನಷ್ಟಗಳ ಮಾಡ್ಕೊಳ್ತಕ್ಕಂಥದ್ದು, ಸುಮ್ಮನೆ ಖರ್ಚು ಬಂದ್ಬಿಡ್ತಕ್ಕಂಥದ್ದು, ಖರ್ಚು ಮಾಡ್ಕೊಂಡ್ಬಿಡೋದು. ಇದ್ದಕ್ಕಿದ್ದಾಗೆ ಯಾರೋ ನೆಂಟರಿಷ್ಟರು ಬಂದು ಬೆಳ್ಳಗೆ ಮಾತಾಡ್ಕೊಂಡು ಇರ್ತಕ್ಕಂಥದ್ದನ್ನೆಲ್ಲ ತಗೊಂಡು ಹೊರಟೋಗೋದು, ಇದೆಲ್ಲವೂ ಕೂಡ ನಡೀತಾ ಇದೆ ನಿಮ್ಮ ಜೀವನದಲ್ಲಿ. ಹೌದು ಗುರುಗಳೇ, ನೀವು ಹೇಳಿದ್ದು ನಿಜ, ಆದರೆ ಏನು ಮಾಡಬೇಕು? ಇದಕ್ಕೆ ಕಡಿವಾಣ ಹೇಗೆ? ಬಂಧು ಬಾಂಧವರು ಬೇಕಲ್ವಾ ಜೀವನಕ್ಕೆ ಅಂತ ಹೇಳಿ ನೀವು ಪ್ರಶ್ನೆಯನ್ನು ಮಾಡಬಹುದು. ಯಾವತ್ತೂ ಅಷ್ಟೇ, ಚಲಾವಣೆ ಆಗ್ತಕ್ಕಂಥ ಸಮಯದಲ್ಲಿ ಬಂಧು ಬಾಂಧವರು ಪ್ರತಿಯೊಬ್ಬರು ಕೂಡ ಬರ್ತಾರೆ. ಅದರಲ್ಲೂ ಕಟಕ ರಾಶಿ, ಈ ಕಟಕ ರಾಶಿಯವರಿಗೆ ಸ್ವಲ್ಪ ಮೃದು ಸ್ವಭಾವ, ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬಿಡ್ತೀರಾ, ಹೌದಲ್ವಾ? ಯೋಚನೆ ಮಾಡಿ, ಎಷ್ಟು ಬಾರಿ ಈ ರೀತಿ ಮಾಡಿಕೊಂಡು ಜೀವನವನ್ನು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀರಿ.
ಅದಕ್ಕೆ ಹೇಳ್ತಕ್ಕಂಥದ್ದು, ನಿಮ್ಮ ಬುದ್ಧಿಯನ್ನು ನಿಮ್ಮ ಕೈಯಲ್ಲಿಟ್ಕೋಬೇಕು. ಚಂದ್ರಮ ಮನಸ್ಸೋ ಜಾತಃ. ಹೌದು, ಚಂದ್ರ ಮನಸ್ಕಾರಕ. ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಳಿಲ್ಲ ಅಂತ ಅಂದರೆ ನಾನಾ ರೀತಿಯ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಇವತ್ತು ಕೂಡ ಎದುರಿಸ್ತಾ ಇದ್ದೀರ. ಏಕಾಗ್ರತೆ ಅಂತಕ್ಕಂಥದ್ದನ್ನು ನೀವು ಕಳ್ಕೊಂಡ್ರೆ ನೀವು ನಾನಾ ರೀತಿಯ ಕಷ್ಟಗಳು ಅಂತಕ್ಕಂಥದ್ದನ್ನು ನೀವೇ ತೋಡ್ಕೊಳ್ತಕ್ಕಂಥದ್ದು, ನೀವೇ ತಂದುಕೊಳ್ತಕ್ಕಂಥದ್ದು. ಅದಕ್ಕೆ ಹೇಳೋದು, ಗ್ರಾಮೀಣ ಭಾಷೆಯಲ್ಲಿ ಹೇಳ್ತಾರೆ, ಹಗಲು ತೋಡಿದ ಗುಂಡಿಯಲ್ಲಿ ರಾತ್ರಿ ನೀವೇ ಹೋಗಿ ಬಿದ್ದಂತೆ ಅಂತ ಹೇಳ್ತಾರೆ. ಗಾದೆ ಮಾತಿದು. ಬಹಳಷ್ಟು ಜನ ಆ ರೀತಿ ಮಾಡ್ಕೋತೀರ. ದಾರಿಲಿ ಹೋಗೋರನ್ನ ಕರ್ಕೊಂಡು ಬಂದು ಮನೆಯಲ್ಲಿ ಕೂರಿಸ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ, ದರಿದ್ರವನ್ನ. ಆದರೆ ಧೃತಿಗೆಡಬೇಡಿ, ಯೋಚನೆ ಮಾಡಬೇಡಿ. ಚಂದ್ರವಾಸರ ಅಂದರೆ ಸೋಮವಾರ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇಷ್ಟೇ. ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ತಂಡುಲ ಧಾನ್ಯ ಅಂದರೆ ಅಕ್ಕಿ, ಅದನ್ನು ಸಿಹಿ ಪದಾರ್ಥವನ್ನಾಗಿ ಪರಿವರ್ತನೆ ಮಾಡುವುದು. ಸಕ್ಕರೆ ಪೊಂಗಲ್ ಮಾಡಬಹುದು, ಶಾಲಿ ಅನ್ನ ಮಾಡಬಹುದು, ಕ್ಷೀರ ಅನ್ನ ಮಾಡಬಹುದು. ಇಲ್ಲ ಶಕ್ತಿ ಇಲ್ವಾ ಅನ್ನ ಮಾಡಿ ಸ್ವಲ್ಪ ತುಪ್ಪ, ಸಕ್ಕರೆ, ಏಲಕ್ಕಿ ಮಿಶ್ರಣ ಮಾಡಿ ಬಿಸಿ ಅನ್ನಕ್ಕೆ ದೇವರಿಗೆ, ಶಿವನಿಗೆ ನೈವೇದ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನೈವೇದ್ಯವನ್ನು ಕೊಟ್ಟು ನೀವೇ ಅದನ್ನು ಸೇವನೆ ಮಾಡಬೇಕು ಅಂತಕ್ಕಂಥದ್ದಿಲ್ಲ. ಪ್ರಸಾದ ರೂಪದಲ್ಲಿ ಹೆಬ್ಬೆಟ್ಟು ಗಾತ್ರ ಸೇವನೆಯನ್ನ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ, ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ವಿನಿಯೋಗವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಹಂಚಿ. ಆಗ ನಿಮಗೆ ಬರ್ತಕ್ಕಂಥ ತಾಪತ್ರಯ, ತೊಂದರೆಗಳು, ಕಷ್ಟಗಳು, ಕಾರ್ಪಣ್ಯಗಳು, ಶೀತ ಸಂಬಂಧವಾದ ರೋಗಗಳು, ಚಂಚಲತೆ, ಜೊತೆಗೆ ಏಕಾಗ್ರತೆ ಇಲ್ಲದಿರುವಿಕೆ, ಇವೆಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ. ಈ ಮಾಸವನ್ನ ಸ್ವಲ್ಪ ಎಚ್ಚರಿಕೆಯಿಂದ ಕಳೀತಕ್ಕಂಥ ಕೆಲಸವನ್ನು.